Hello everyone, welcome to Pooja Tumkur channel. ನಾವಿವತ್ತು ಬಸ್ಸಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾ? ಎಸ್, ಇವತ್ತು ನಾವು ಪಾವಗಡಗೆ ಹೋಗ್ತಾ ಇದ್ದೀವಿ. ಪಾವಗಡದಲ್ಲಿ ನಮ್ಮ ದೊಡ್ಡತ್ತೆ ಇದ್ದಾರೆ, ಅಂದರೆ ನಮ್ಮ ಮಾವ ಇದ್ದಾರಲ್ಲ ಅವ್ರ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೇಲಿ ಇವತ್ತು ಹಿರಿಯರ ಪೂಜೆ ಇದೆ, ಅದಕ್ಕೆ ನಾವೆಲ್ಲ ಹೋಗ್ತಾ ಇದ್ದೀವಿ. ನಾವಿವತ್ತು ಪಾವಗಡಕ್ಕೆ ಬಂದಿದ್ದೀವಿ, ಪಾವಗಡ ಬಸ್ ಸ್ಟ್ಯಾಂಡ್. ನೋಡಿ, ಇದು ಪಾವಗಡ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ ನಾವು. ಇಲ್ಲಿ civil bus stand, government bus stand ಎರಡು ಮಿಕ್ಸ್ ಇದೆ. ನಮ್ಮ ಸಾಕ್ಷಿ ಹಾಯ್ ಮಾಡ್ತಾ ಇದ್ದಾರೆ, ಹಾಯ್ ಮಾಡಿ ಎಲ್ರು. ನಾವು ಹೋಗ್ತೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಡೀ ಬೀದಿನೇ ಡೆಕೋರೇಷನ್ ಮಾಡಿದ್ದಾರೆ. ಯಾಕಪ್ಪ ಅಂದರೆ ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ಗಣಪತಿ. ಬನ್ನಿ ಹೋಗ್ತಾ ಅದನ್ನು ನೋಡ್ಕೊಂಡು ಹೋಗೋಣ. ಪಾವಗಡದಲ್ಲಿ ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ರೋಡೆಲ್ಲ ಈ ಥರ ಗಣಪತಿಗೆ ಡೆಕೋರೇಷನ್ ಮಾಡಿದ್ದಾರೆ. ನಮ್ಮ ಸಾಕ್ಷಿ ಅವರು ಬರ್ತಾ ಇದ್ದಾರೆ. ವಾವ್, ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಗಣಪತಿ. ಇದು ಫಸ್ಟ್ ಟೈಮ್ ಈ ಥರ ಗಣಪತಿ ಇಷ್ಟು ದೊಡ್ಡದು ನೋಡ್ತಾ ಇರೋದು ನಾನು. ನಿಂತಿರೋ ಗಣಪತಿ ತುಂಬ ಚೆನ್ನಾಗಿದೆ. ಅದಂತೂ ಹತ್ರದಿಂದ ನೋಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ವಾವ್ ಸಾಗ. ಮತ್ತು ಗೌರಿ ನೋಡಿ ಯಾವ ಥರ ಡೆಕೋರೇಷನ್ ಮಾಡಿ ಕೂರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು. ಅದು ಎಕ್ಸ್ಪೆಷಲಿ ಗಣಪತಿ ದೇವಸ್ಥಾನನೇ ಅಲ್ವಾ, ಹಂಗಾಗಿ ಇನ್ನೂ ಜಾಸ್ತಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದು ಗೌರಮ್ಮ, ನಮ್ಮ ಪಾಪು ಕೈ ಮುಗಿತಾ ಇದ್ದಾಳೆ, ತುಂಬ ಭಕ್ತಿ ಬಂದ್ಬಿಟ್ಟಿದೆ ಅವಳಿಗೆ. ನಮ್ಮ ಪಾಪು ಮೊದಲೇ ದೇವ್ರ ಮೇಲೆ ಭಕ್ತಿ ಜಾಸ್ತಿ, ಎಲ್ಲಾದರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಿ ನಮಸ್ಕಾರ ಮಾಡೋದು, ಬೀಳೋದು, ಪ್ರದಕ್ಷಿಣೆ ಹಾಕೋದು ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಅದಾದಮೇಲೆ ನಾವು ಮನೆಗೆ ಬಂದ್ವಿ. ಅಲ್ಲಿ ನಮ್ಮ ಪಾಪು ಏಜಿಂದ ಇನ್ನೂ ಒಂದು ಮಗು ಇದೆ, ಶ್ರೇಷ್ಠ ಅಂತ ಆ ಪಾಪು ಹೆಸರು. ಪಾಪು ಜೊತೆ ತುಂಬ ಚೆನ್ನಾಗಿ ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಆಟ ಆಡ್ಕೊಂಡಿರ್ತಾರೆ ಮಕ್ಕಳು ಅಂತ. ನಾವೆಲ್ಲ ಈ ಕಡೆ ದೊಡ್ಡವರು ಹರಟೆ ಹೊಡ್ಕೊಂಡು ಕೂತಿದ್ರೆ ಅವರಿಬ್ಬರು ಫುಲ್ಲು ಕಷ್ಟ ಸುಖ ಮಾತಾಡ್ತಾಯಿದ್ರು. ಅದಾದಮೇಲೆ ನಾವು ಊಟ ಮಾಡಿದ್ವಿ. ನಮ್ಮ ಸಾಕ್ಷಿ ಮೇಡಮ್ ಫಸ್ಟ್ನೇ ಪಂಕ್ತಿಗೆ ಊಟಕ್ಕೆ ಕೂತ್ಬಿಟ್ಟಿದ್ರು, ಊಟ ಮುಗಿಸಿದ್ರು. ಅದಾದಮೇಲೆ ಇವರು ಫುಲ್ಲು ಕಷ್ಟ ಸುಖ ಮಾತಾಡಿಕೊಂಡು ಮೊಬೈಲ್ ಬೇರೆ ಇಟ್ಕೊಂಡು ವೀಡಿಯೋಗಳು ನೋಡಿಕೊಂಡು ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ರು. ನಮಗಿಂತ ಜಾಸ್ತಿ ಅವರೇ ಕಷ್ಟ ಸುಖ ಹಂಚ್ಕೊಂಡು ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ಅದಾದಮೇಲೆ ನಾವು ಊಟ ಮುಗಿಸಿ ಎಲೆ ಅಡಿಕೆ ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀವಿ, ಫೋಸ್ ಕೊಟ್ಕೊಂಡು. ಎಲ್ಲರೂ ನಾಲ್ಗೆ ಎಷ್ಟು ಕೆಂಪಾಗಿದೆ ಅಂತ ನೋಡ್ಕೋತಾ ಇದ್ವಿ, ಯಾರು ಜಾಸ್ತಿ ಆಗಿದೆ ಯಾರು ಕಮ್ಮಿ ಆಗಿದೆ ಅಂತ ನೋಡ್ಕೋತಾ ಇದ್ವಿ. ಅದು ಹಂಗೆ ಮಾತಾಡ್ಕೊಂಡು ಕೂತ್ಕೊಂಡ್ವಿ.
ಹರಟೆ ಹೊಡ್ಕೊಂಡು. ಅದಾದಮೇಲೆ ನಮ್ಗೆ ಟೈಮ್ ಆಯಿತು ಅಂದ್ಬಿಟ್ಟು ದೂರ ಅಲ್ವಾ, ಹಾಗಾಗಿ ಹೊರಟ್ವಿ ನಾವು.
ನಂದೇ ಜಾಸ್ತಿ ಕಲರ್ ಬಂದಿಲ್ಲ.
ಬಸ್ನಲ್ಲಿ ಎಲ್ಲರದು ಊಟ ಆಗಿದ್ರಿಂದ ಎಲ್ಲರೂ ನಿದ್ದೆ ಹೊಡಿತಾಯಿದ್ರು. ನಮ್ಮ ಸಾಕ್ಷಿ ಹಂಗೆ ನಿದ್ದೆ ಹೊಡಿತಿದ್ಲು. ವೀಡಿಯೋ ಮಾಡೋದು ನೋಡಿ ಎದ್ಬಿಟ್ರು. ಸೊ ಆಫ್ ಮಾಡಿದೆ, ಮತ್ತೆ ಹಂಗೆ ಮಲ್ಕೊಂಡ್ರು. ನೋಡಿ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದಾರೆ, ಎಷ್ಟು ಮುಗ್ಧತೆ ನಿದ್ದೆ ಮಗುದು. ಅದಾದಮೇಲೆ ನೋಡಿ ಮಧುಗಿರಿಲಿ ಎಷ್ಟು ಚೆನ್ನಾಗಿರುತ್ತೆ ಪ್ಲೇಸ್ ಅಂತ. ಕಲ್ಲಿಂದಾನೇ ಎಲ್ಲ ಗೋಡೆಗಳು, ಕಾಂಪೌಂಡ್ ಎಲ್ಲ ಕಟ್ಟಿರ್ತಾರೆ. ನೋಡಿ ಖುಷಿ ಆಯಿತು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ ನಾನು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ಹಾಗೆ ವೀಡಿಯೋ ಮಾಡ್ಕೊಂಡು ಬಂದ್ವಿ.
ಬೇಡ.
ಫೈನಲಿ ನಮ್ಮ ಹೆಬ್ಬೂರಿಗೆ ಬಂದ್ವಿ. ಹೆಬ್ಬೂರಲ್ಲಿ ನೋಡಿದ್ರೆ ಬೆಳಗ್ಗೆ ಏನೂ ಇರಲಿಲ್ಲ.
ಏನ್ ಹೆಬ್ಬೂರ್ ಮಿಂಚ್ತೈತೆ.
ಸಂಜೆ ಇವಾಗ ಹೋಗೋ ಅಷ್ಟರಲ್ಲಿ ಆಗಲೇ ಎಲ್ಲ ಫುಲ್ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡ್ತಿದ್ರು.
ಇದು ಎಷ್ಟ್ ಚೆನ್ನಾಗೈತಲ್ವಾ ಆಂಟಿ?
ಏನೋ ಫಂಕ್ಷನ್ ಇತ್ತಂತೆ, ಅದಕ್ಕೆ ಈ ಥರ ಮಾಡಿದ್ದಾರೆ.
ಚೆನ್ನಾಗ್ ಮಾಡಲ್ಲ.
ಲೈಟ್ ಅರೇಂಜ್ಮೆಂಟು ತುಂಬ ಚೆನ್ನಾಗಿ ಮಾಡಿದರು, ಖುಷಿ ಆಯಿತು.
ಅದೇನೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಾಮೆಂಟ್ ಮಾಡಿ. Thank you, bye bye.